ರಾಮು, ಕೃಷ್ಣ, ಹೆಚ್ಚು ದಿನ ಆಯ್ತು ನಿನ್ನ ನೋಡಿ. ಯಾಕೆ ಕೃಷ್ಣ ಬಂದೇ ಇಲ್ಲ? ಶಿವ ಸಂಸಾರ ಸರಿ ಮಾಡೋದ್ರಲ್ಲೇ ಆಗೋಯ್ತು, ಅದಕ್ಕೆ ನಾನು ಬರಕ್ಕಾಗಿಲ್ಲ ರಾಮು. ಹ್ಞೂ, ನನ್ ಗೊತ್ತಿತ್ತು ನೀನೇ ಇದೆಲ್ಲ ಮಾತಾಡೋದು ಅಂತ. ಇನ್ನೇನ್ ಮಾಡೋದು ರಾಮು? ನಿಮ್ಮ ಕುಟುಂಬದ ಜವಾಬ್ದಾರಿ ನನ್ ಮೇಲೆ ಹಾಕಿದ್ದಾರೆ ನಮ್ಮ ಅಪ್ಪ ಅಮ್ಮ. ಹೌದು, ಯಾಕೆ ನೀವು ಸಹಾಯ ಮಾತಾಡೋದು ಅಂತ ನಿಮ್ಮ ಅಪ್ಪ ಅಮ್ಮನ ಕೇಳ್ದೆ ಕೃಷ್ಣ? ಹ್ಞೂ, ಕೇಳ್ದೆ. ಅವರು ಸಮಯ ಬರ್ಲಿ ಆಮೇಲೆ ಹೇಳ್ತೀನಿ ಅಂತ ಹೇಳಿದ್ರು. ಓ ಅದಾ? ಇವಾಗ ಬಂದಿರೋದೇನ್ ಕೃಷ್ಣ? ನೀನ್ ಸುಮ್ ಸುಮ್ನೆ ಬರಲ್ಲ, ಏನೋ ವಿಷಯನೇ ಇರ್ತದೆ ಬರಕ್ ಕಾರಣ. ಏನೂ ಇಲ್ಲ ರಾಮು, ನಾನು ಹೇಳ್ತಾ ಇದ್ದಲ್ಲ, ನಿಮ್ ಕುಟುಂಬನ ಕಾಯೋ ತರ ಬೇರೆ ಒಬ್ರು ಕುಟುಂಬ ಕಾಯ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಅವ್ರು ಇಲ್ಲಿಗೆ ಬಂದಿದ್ದಾರೆ, ಬಾ ರಾಮು. ಹೌದಾ? ಯಾಕೆ ಕೃಷ್ಣ ನೀನು ಅವ್ರ ಕುಟುಂಬನ ಕಾಯ್ತಾ ಇರೋದು? ಮುಂದೆ ಅವರು ನಿಮ್ ಕುಟುಂಬಕ್ಕೆ ಸೇರ್ತಾರೆ. ಈ ಕುಟುಂಬದ ಜವಾಬ್ದಾರಿ ಎಲ್ಲ ಮುಂದೆ ನೀನೇ ಎಲ್ಲ ತಗೊಳ್ಳೋದು, ನಿಂಗೆ ತೊಂದರೆ ಆಗ್ಬಾರ್ದು ಅಂತ ಮುಂದಿನ ಆಲೋಚನೆಯಿಂದ ಇವಾಗಿಂದ ಅವ್ರನ್ನ ನಾನು ಕಾಯ್ತಾ ಇದ್ದೀನಿ. ಅಯ್ಯಯ್ಯೋ, ನನಗ ಬೇಡಪ್ಪ ಈ ಕುಟುಂಬ ಎಲ್ಲ ಜಳ ದಡಿ. ನಮ್ಮ ಅಣ್ಣನು ನಾನಂತೂ ಏನು ಜವಾಬ್ದಾರಿ ಕಾಯ್ತಾನಲ್ಲ. ನಿಮ್ಮ ಅಣ್ಣನ್ಗೆ ಸ್ವಲ್ಪ ರೆಸ್ಟ್ ಬೇಕಲ್ಲ ರಾಮು? ಅವ್ರು ಆರಾಮಾಗಿ ಓಡಾಡ್ಕೊಂಡು ಇರ್ಬೇಕು ತಾನೆ? ವಯಸ್ಸಾದ್ಮೇಲೆ ಚಿಕ್ಕ ಮಕ್ಕಳ ತರ ಅವ್ರಿಗೆ ಯಾವತ್ತೂ ಹಿಂಸೆ ಕೊಡಬಾರ್ದು, ಅವ್ರನ್ನ ಆರಾಮಾಗಿ ಇರಕ್ ಬಿಡ್ಬೇಕು. ಆಯ್ತಾ ಕೃಷ್ಣ? ಹೌದು ರಾಮು, ವಯಸ್ಸಾದ್ಮೇಲೆ ಅವ್ರು ಚಿಕ್ಕ ಮಕ್ಕಳ ತರ, ಅವ್ರ ಕೈಲಿ ಏನು ಕೆಲಸ ಮಾಡಕ್ಕಾಗಲ್ಲ, ಯಾವ್ದೇ ಜವಾಬ್ದಾರಿ ತಗೊಳಕ್ಕಾಗಲ್ಲ, ತಗೊಂಡು ನಿಭಾಯಿಸೋಷ್ಟು ಶಕ್ತಿ ಇರಲ್ಲ. ಅವರನ್ನ ಬಿಟ್ಬಿಡ್ಬೇಕು, ಚಿಕ್ಕ ಮಕ್ಕಳ ತರ ಅವರನ್ನ ನಾವು ನೋಡ್ಕೊಬೇಕು. ಅದಕ್ಕೆ ನಿನ್ಗೆ ಈ ಮನೆ ಜವಾಬ್ದಾರಿ ಎಲ್ಲ ಕೊಡ್ತಾ ಇರೋದು. ಇನ್ನು ನಮ್ ದೊರಪ್ಪ ನಮ್ಮಪ್ಪ ಎಲ್ಲರೂ ಇದ್ದಾರಲ್ಲ, ಅವ್ರು ಯಾರು ತಗೊಳಲ್ಲ ರಾಮು, ನೀನೇ ತಗೊಬೇಕು. ಇರ್ಲಿ, ಮುಂದೆ ಅದ್ರ ಬಗ್ಗೆ ಆಲೋಚನೆ ಮಾಡೋಣ ಬಾ. ಅವ್ರು ಬಂದಿದಾರೆ, ಅವ್ರನ್ನ ಮಾತಾಡ್ಸು ಬಾ. ಅವರಿಗೆ ಸಿಹಿ ಅಡ್ಗೆ ಮಾಡಕ್ಕೆ ಸರೋಜಮ್ಮಂಗೆ ಹೇಳು ರಾಮು. ಸರೋಜಮ್ಮನ್ಗೆ ಯಾಕೆ ಹೇಳಕ್ಕೂ? ನಮ್ಮಮ್ಮ ಚಾವಿ ತಮ್ಮಗೆ ಹೇಳ್ತೀನಿ. ಇಲ್ಲ ಇಲ್ಲ, ಸರೋಜಮ್ಮನೇ ಮಾಡಿರ್ಬೇಕು ಅಡ್ಗೆ. ನೀನ್ ಏನ್ ಒಪ್ಪಿಸ್ತೀಯ ಏನ್ ಮಾಡ್ತೀಯ ನನಗಂತೂ ಗೊತ್ತಿಲ್ಲ, ಸರೋಜಮ್ಮನೇ ಅಡ್ಗೆ ಮಾಡ್ಬೇಕು. ಅಯ್ಯೋ, ಸರೋಜಮ್ಮನ ಒಪ್ಸೋದು ಕಷ್ಟ ಆಯ್ತಲ್ಲ ಕೃಷ್ಣ, ಏನ್ ಮಾಡೋದು? ಏನ್ ಮಾಡ್ತೀಯೋ ಅದೆಲ್ಲ ಗೊತ್ತಿಲ್ಲ, ಸರೋಜಮ್ಮನೇ ಅಡ್ಗೆ ಮಾಡಿ ಅವ್ರಿಗೆ ಇಡ್ಬೇಕು, ಆಯ್ತಾ? ಹಾ, ಸರಿ ಕೃಷ್ಣ. ಅಯ್ಯೋ ಕೃಷ್ಣ, ಏನಾರ ಹೇಳಕನ್ನ ಮಾತ್ರ ಬರ್ತೀಯ, ಆಮೇಲೆ ಇಡೋದೇ ಇಲ್ಲ ನೀನು. ಸರೋಜಮ್ಮನ ಒಪ್ಸೋದು ತತ್ತಾಳಪ್ಪ, ಏನ್ ಮಾಡೋದು? ಆ ಮಾತಾಡೋದು ದುಡ್ಡು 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 ಅಂತಲೇ ಏನ್ ಮಾಡೋದು? ಸರೋಜಮ್ಮನ ಒಪ್ಸತ್ತ? ಆ ಮಾರು ಅಂತಾನೆ ದುಡ್ಡುತ್ತಾರು ಅಡ್ಗೆ ಮಾಡ್ತೀನಿ ಅಂತಲೇ. ಆ ಅನ್ನ ಬೇರೆ ಇಲ್ಲ.
ರಾಮು,
ಅಣ್ಣ,
ಏನು ಮಾಡ್ತಾ ಇದೀಯಪ್ಪ?
ಸುಮ್ಮನೆ ಹೋಗಂತ ಇದ್ದಾನ.
ಅಲ್ಲಪ್ಪ, ಓದೋ ಟೈಮ್ನಾಗ ಓದಿ, ಇವಾಗ ಸ್ಕೂಲ್ ರಜಾ ಅದಲ್ಲ, ಆಟ ಆಡ್ಕೊಬೇಕು ತಾನೆ. ಎಲ್ಲರೂ ಆಟ ಆಡ್ಕೊಂತವ್ರೆ, ನೀನೇನು ಯಾವಾಗ ನೋಡು ಬುಕ್ಕು ಅದು ಇದು ಅಂತಾನೆ ಇರ್ತೀಯ. ಆಟ ಆಡೋ ವಯಸ್ಸಮ್ಮ ನಿಂದು, ಆಟ ಆಡಬೇಕು.
ಹ್ಞೂ, ಆಚೆ ಆಡ್ತೀನಿ ಅಣ್ಣ. ಅಣ್ಣ, ನಿನ್ನಿಂದ ಒಂದ್ ಸಹಾಯ ಆಗ್ಬೇಕು.
ಓಹೋ, ಏನಪ್ಪ ನೀನು ನನ್ನ ಹತ್ರ ಸಹಾಯ ಕೇಳ್ತಾ ಇರೋದು?
ಇವಾಗ ಆಟ ಯಾರೊಬ್ಬ ನೋಡೋಣ?
ಅದೇ ಮೇಡಮ್ ಟೀಚರ್ ಅವಳಲ್ಲ, ಅವರು ತಮ್ಮನ ಹೆಂಡ್ತಿ ಅಂತೆ, ತಮ್ಮನ ಹೆಂಡ್ತಿ ಇಬ್ಬರು ಮಕ್ಕಳು ಬಂದವ್ರೆ. ನಾನು ಇನ್ನೂ ಮಾತಾಡ್ಸಿಲ್ಲ, ಒಳಕ್ಕೆ ಬಂದೆ.
ಅವಳಿಗ ತಳದಮ್ಮನ ಕೈಯಾಗ ಊಟ ಮಾಚನ, ಒಬ್ಬತ್ತು ಊಟ ಮಾಚು.
ಅದೇನು?
ಅವಳು ಮುನ್ನೆ ನಮ್ಮ ಕುಟುಂಬಕ್ಕೆ ತೇಡೋಳಾತಾಡಂತೆ.
ಅಯ್ಯೋ, ಅವರು ಬೆಂಗಳೂರು ಜನ, ಸಾಹುಕಾರರು. ಅವ್ರ ಕಾರ್ ನೋಡೋಗು ಎಷ್ಟು ದೊಡ್ಡ ಕಾರು. ಅವರು ಹಳ್ಳಿ ಜನ, ನಾವು ನಮ್ಗೆ ಹೆಂಗಪ್ಪ ಸಂಬಂಧಿಕರಾಗ್ತಾರೆ?
ಅದು ಅವಳು ನೀನು ಅಡಿಗೆ ಮಾಡ್ಸೋಣ ಸರೋಜಮ್ಮ ಕೈಲೆ.
ನಿನಗೆ ಹೆಂಗೆ ಗೊತ್ತಾಯ್ತು ಅವ್ರು ನಮ್ಮ ಸಂಬಂಧಿಕರಾಗ್ತಾರೆ ಅಂತ?
ಅದು ಅದು ಎಲ್ಲ ಗೊತ್ತಾಯ್ತು. ಅಣ್ಣ, ಮಾಚನ ಸರೋಜಮ್ಮ ಕೈಲೆ.
ಸಾವಿತ್ರಮ್ಮನೆ ಮಾಡ್ತಾಳೆ ಬಿಡು, ಸರೋಜಮ್ಮನ ಕೈಲಿ ಏನು ಮಾಡ್ಸೋದು?
ಇಲ್ಲ ಇಲ್ಲ, ಸರೋಜಮ್ಮನೇ ಅಡಿಗೆ ಮಾಡಕ್ಕಂತೆ.
ಏನೋಪ್ಪ, ನಂಗೇನು ತಿಳಿಯಲ್ಲ ಹೋಗಪ್ಪ ನೀನು ಹೇಳೋದು.
ನಮ್ಮ ತೇಳನ.
ಆಯ್ತಪ್ಪ ಆಯಿತು, ನೀನು ಹೇಳೋದೆಲ್ಲ ನಮ್ಮ ಒಳ್ಳೇದಕ್ಕೆ ಅಂತ ನನಗೆ ಗೊತ್ತಪ್ಪ. ನಿನ್ನ ಮಾತು ನಾನು ಯಾವತ್ತಾದ್ರೂ ತೆಗ್ದಾಕ್ತೀನಾ?
ಇವಾಗ ಸರೋಜಮ್ಮನ ಕೈಲಿ ಅಡಿಗೆ ಮಾಡ್ತದೆ ದೊಡ್ಡ ತಾಹತಾನ. ಏನು ಏನ್ ಮಾಡ್ತೇತಳ? ಅಡಿಗೆ ಮಾಡೋದು ತಾಸ್ತಡು ತಾಸ್ತಡು. ಹ್ಞೂ, ನೀವೇನ್ ನಂಗೆ ಕೇಳ್ತೀನಿ ಅಂತಲ್ಲ.
ಅದಂತೂ ನಿಜನಪ್ಪ ರಾಮ, ನೀನು ಹೇಳಿದ್ದು ಕರೆಕ್ಟ್. ಒಂದು ಉಪಾಯ ಐತೆ ಬಾ, ಅದನ್ನ ಉಪಯೋಗಿಸೋಣ, ಆಗಲಿ ಉಪಯೋಗ ಆಗ್ತದೇನೋ.
ನರಿಯನ.
ಏನಮ್ಮ ಇವ್ರು ಬಂದೇ ಇಲ್ಲಲ್ಲಮ್ಮ ನಮ್ಮ ನಾದ್ನಿಯವರು?
ಬರ್ತಾರೆ ಹೇಳಮ್ಮ, ಎಲ್ಲ ಹೋಗಿರ್ತಾರೆ, ಬರ್ತಾರೆ.
ಇವ್ರನ್ನೆಲ್ಲೋ ನೋಡಿದ್ದೀನಲ್ಲ. ಅಕ್ಕ, ನೀವು ಅವತ್ತು ಆಸ್ಪತ್ರೆಯಲ್ಲಿ ಮಗುನ್ ಕೊಟ್ಬಿಟ್ಟು ಹೋಗಿದ್ರಲ್ಲ, ನೀವೇ ತಾನೇ? ಹಾ ಹೂನಮ್ಮ, ನಾನೇ. ಏನಕ್ಕ ನಮ್ಮ ಮನೆಗೆ ಬಂದಿದ್ದೀರಾ?
ಇಲ್ಲಿ ಟೀಚರ್ ಅವಳಲ್ಲ, ಇವ್ರ ನಾದ್ನಿ ಅಂತಮ್ಮ.
ಓ ಹೌದಾ? ಇಲ್ಲಿ ತೋರಿಸಿದ್ದಾರಕ್ಕ ನಿಮ್ಗೆ? ಕೃಷ್ಣಣ್ಣ, ಕೃಷ್ಣಣ್ಣ ಅವತ್ತು ನಮ್ಮ ಮನೆಗೆ ಬಂದಿದ್ರಲ್ಲ, ಕೃಷ್ಣಣ್ಣ ಕೃಷ್ಣಣ್ಣ ಏನಕ್ಕೆ ಬಂದಿದ್ದು ನಿಮ್ಮ ಮನೆಗಕ್ಕ? ಏನಕ್ಕೆ ಹೋಗಿದ್ರ ಆದಿಶಂಕರ? ಅಯ್ಯೋ ಬಂದಿದ್ರು ಒಂದ್ ರಾತ್ರಿ ನಮ್ಮ ಮನೆಗೆ ಇದ್ರಲ್ಲ. ಅಗಿಲಮ್ಮನ್ ನಾನೇನೋ ಸಿಗಾಕ್ಸಂಗ ಅವಳಪ್ಪ. ಮೇಡಮ್ಮನ್ಗೆ ಗಂಡ ಆಕ್ಟಿಂಗ್ ಮಾಡಕ್ ಹೋಗಿದ್ದೀನಿ ಅಂದ್ರೆ ಏನು ಇವರೆಲ್ಲ ಸುಮ್ಮನೆ ಬಿಡ್ತಾರ ನನ್ನ? ಆ ನಾನು ಹಿಡ್ಕೊಂಡು ವಾಜ್ ಬಿದ್ದಾಗ್ದಾರ ಅಷ್ಟೇನ. ಓ ನಮ್ಮ ಗುಂಡತ್ತ ಇವಾಗ ನಗಿತಾವಳೆ, ಆಮೇಲೆ ಕಾಳಿ ಕಾಳಿ ಯಾವ ಥರದ ಆಡ್ಬಿಡ್ತಾಳೆ. ಏನು ಮಾಡೋದು? ಅಯ್ಯೋ ಅಖಿಲಮ್ಮ, ಏನು ಹೇಳ್ಬೇಡಮ್ಮ, ಹೇಳ್ಬೇಡ. ಬಾಡಿಗೆ ಗಂಡ ಹೋಗಿದ್ದೀನಿ ಅಂತಂದ್ರೆ ಇವ್ರು ಸುಮ್ಮನೆ ಬಿಡ್ತಾರ ನನ್ನ? ಹಾ ಹೌದಾ? ಯಾವಾಗಕ್ಕ ನಮ್ಗೆ ಗೊತ್ತೇ ಇಲ್ಲ. ನಮ್ಮ ನಾದ್ನಿ ಮೇನಕ ಅವ್ರ ಜೊತೆಗೆ ಬಂದಿದ್ದು ಕೃಷ್ಣನು.
ಯಾವಾಗಮ್ಮ? ನಾನು ಮರ್ತೋಗ್ಬಿಟ್ಟಿದ್ದೀನಿ.
ಯಾವಾಗ ಏನು?
ಅಕ್ಕ, ಅವತ್ತೊಂದ್ ದಿವಸ ಅಮ್ಮನ್ ಕೈ ಚೆನ್ನಾಗಿಲ್ಲ, ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತೀನಿ ಅಂತ ಕರ್ಕೊಂಡೋಗಿದ್ನ ಕೃಷ್ಣ. ಅಯ್ಯೋ ಹಂಗಲ್ಲಮ್ಮ, ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತೀನಿ ಅಂತೆಲ್ಲ ಕರ್ಕೊಂಬಂದಿದ್ವಾ. ವಾ ಆಗಿಲ್ಲಮ್ಮ. ಕೃಷ್ಣಣ್ಣ, ನನ್ಗೆ ಮನೆ ತೋರಿಸ್ಬಿಟ್ಟು ನೀವೆಲ್ಲ ಹೊರ್ಟೋದ್ರಿ? ಏ ನಾನು ಹಿಂಗೆ ಕೆಲ್ಸರಮ್ಮ. ಹ್ಞೂ ಹೋಗಿದ್ನೆ. ಅಲ್ಲ, ಅವತ್ತು ನೀವು ನಮ್ಮ ಮನೆಗೆ ಬಂದಿದ್ರಲ್ಲ ಕೃಷ್ಣಣ್ಣ? ಹ್ಞೂ ಬಂದಿದ್ದಮ್ಮ, ಬಂದಿದೆ ಬಂದಿದೆ. ಹ್ಞೂ ಮೇಡಮ್ ಜಾಸ್ತಿ ಚೆನ್ನಾಗಿಲ್ಲಮ್ಮ, ಆಸ್ಪತ್ರೆಗೆ ಅಡ್ಮಿಟ್ ಮಾಡಕ್ಕೆ ಕರ್ಕೊಂಬಂದಿದ್ನಿ. ಹಾಂ, ಆಮೇಲೆ ಮೇಡಮ್ ನಾನು ಆಸ್ಪತ್ರೆಗೆ ಇರಲ್ಲ, ನಿಮ್ಮ ಮನೆಗೆ ಇರ್ತೀನಿ ಅಂತಂದ್ಲ, ಅದಕ್ಕೆ ಕರ್ಕೊಂಬಂದಿದ್ದು ನಾನು ಅಗಿಲಮ್ಮ. ಹ್ಞೂ ಅದಕ್ಕೆ ಅದಕ್ಕೆ ಅದಕ್ಕೆ. ಏನು ಕೃಷ್ಣಣ್ಣ? ಅದೇ ಮೇಡಮ್ನು ಜ್ವರ ಬಂದ್ಬಿಟ್ಟಿತ್ತಲ್ಲ, ಜ್ವರ ಈ ಮನೆಗ ಯಜ್ಞಗಳು ಆಮೇಲೆ ಜಿಲ್ಲೆಗಳು ಜಾಸ್ತಿ ಅಂತ ಕಚ್ಚಿ ಕಚ್ಚಿ ಜ್ವರ ಬಂದ್ಬಿಟ್ಟಿತ್ತು ಮೇಡಮ್ ಅಂತ. ಹ್ಞೂ ಆಸ್ಪತ್ರೆಗೆ ಅಡ್ಮಿಟ್ ಮಾಡೋಣ ಅಂತ ಕರ್ಕೊಂಡೋಗಿದ್ದೆ. ಅಮ್ಮನ ಅಲ್ಲಿರಲ್ಲ ಅಂದ್ಲು, ಅದಕ್ಕೆ ನಿಮ್ಮ ಮನೆಗೆ ಕರ್ಕೊಂಬಂದಿದ್ದಮ್ಮ. ಕರ್ಕೊಂಬಂದಿದ್ದ ಕೇಳಿಸ್ಕಮ್ಮ ಅಖಿಲಮ್ಮ.
ಅದೇ ಅಲ್ಲೇ ಆ ಅಮ್ಮನ ಕೈ ಕಿವಿಗಳು ಕೇಳಿಸಲ್ಲ, ಅಷ್ಟು ಜೋರಾಗಿ ಬಡ್ಕೊಂತ ಇದೀಯಾ? ಪಾಪ ಕಿವಿಗಳು ಕೇಳಿಸ್ತವೆ, ಅಷ್ಟು ನಿಧಾನಗೆ ಮಾತಾಡ.
ಅಖಿಲಮ್ಮ ಏನೇನ ಕೃಷ್ಣಣ್ಣ? ಅದಕ್ಕಮ್ಮ ಕರ್ಕೊಂಬಂದಿದ್ದಮ್ಮ, ಕಾಪಾಡಮ್ಮ ನನ್ನನ್ನ, ಇನ್ನೇ ಇಲ್ಲ ಸಮ್ಮ, ನನ್ನನ್ನ ಬೆಂಡೆದ್ದು ಬಿಡ್ತಾರೆ. ಹ್ಞೂ ಸರಿಯಣ್ಣ ಸರಿಯಣ್ಣ, ನೀನ್ ಬಂದು ಒಳ್ಳೆ ಕೆಲಸ ಮಾಡ್ದೆ. ಏನಮ್ಮ ಅದು, ಏನಣ್ಣ ಮಾತಾಡ್ತಾ ಇದ್ದೀರಿ? ಮೇಡಮ್ಗೆ ಸೀರಿಯಸ್ ಆಗ್ಬಿಟ್ಟಿತ್ತು. ಹ್ಞೂ ನಾವೆಲ್ಲ ಹೋಗ್ಬಿಟ್ಟವಳೆ ಅಂತ ಅನ್ಕೊಂಡಿದ್ರಿ. ಅದಕ್ಕೆ ಅದನ್ನ ಹೇಳ್ಬೇಡ, ನಮ್ಮ ಮನೆಯವರೆಲ್ಲ ಬೇಜಾರು ಮಾಡ್ಕೊಂತಾರೆ, ನಮ್ಮೂರ್ಕ ಟೀಚರ್ ಕೆಲ್ಸಕ್ಕೆ ಬಂದ್ಲು, ನಮ್ಮ ಮನೆಗೆ ಬಂದು ಸತ್ತೋಗೋ ಪರಿಸ್ಥಿತಿ ಬಂತಲ್ಲ ಅಂತ ಹೇಳ್ತಾ ಇದ್ಲು ಅಷ್ಟೇ. ಸಮಯಕ್ಕೆ ತಕ್ಕಂತೆ ನಾಟಕ ಆಡಬೇಕು ಅಖಿಲಮ್ಮ.
ಏಯ್, ಏನದು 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 ಹೇಳು, ಮಾತಾಡು ಸರಿಯಾಗಿ. ಏನೇನೋ ಹೋಗ್ಬಿಟ್ಟೋಗ್ಟಾಗ ಮಾತಾಡ್ತಾವಂತಡಿ.
ಗುಂಡದೆ ನಿಂಗೇನ್ ತಿಳ ಸುಮ್ಮನೆ, ನಿಂಗೆ ಯಾವ ಊರು ಸಂತದ ಹೇಳೋದು?
ಓ, ನಿಂಗೆ ಎಲ್ಲ ಊರು ಸಂತಿಗ್ಲೂ ತೆಳೆದು.
ಹ್ಞೂ ಸರಿ ಬಿಡು ಕೃಷ್ಣಣ್ಣ, ಆಯ್ತು ಕೃಷ್ಣಣ್ಣ. ಅದೇ ಅದೇ ಅಖಿಲಮ್ಮ. ಹ್ಞೂ ಅಕ್ಕ, ಕಾಫಿ ತರಲಾ, ಏನು ಜ್ಯೂಸ್ ತಗೊಂಬರ್ಲಾ? ಏನು ಬೇಡಮ್ಮ, ಇವ್ರು ನಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಎಲ್ಲ ಇವ್ರು ಎಲ್ಲ ಹೋಗೋರಂತ ಬಂದಿಲ್ಲ. ಅನಿಮೂನ್ ಹೋಗೋರು ಅಖಿಲಮ್ಮ, ಇನ್ನೇನು ಬಂದ್ಬಿಡ್ತಾರೆ ಸರಿ. ಹ್ಞೂ ಒಂದ್ ದಿವಸ ಮನೆಗಿರ್ತಾರೆ, ಇನ್ನೊಂದ್ ದಿವಸ ಹನಿಮೂನ್ಗೆ ಹೋದಾರೆ. ಇವಾಗ ರಜೆಗಳಲ್ಲ ಸ್ಕೂಲ್, ಸುತ್ತಾಳ್ಳಿ ಸುತ್ತಾಳ್ಳಿ. ಕೃಷ್ಣಣ್ಣ ಯಾವ ಕೃಷ್ಣಣ್ಣ ಅವ್ರದ್ದು ಗಂಡು? ಗೋವಾದಿಂದ ಮದುವೆ ಮಾಡ್ಕೊಂಡ್ ಬಂದವಳಂತಮ್ಮ. ಓಹೋ, ಗೋವಾದಿಂದನಾ? ಹ್ಞೂ ಗೋವಾದಿಂದ. ಅವ್ನು ಗೋವಾ ನಿಕ್ಕರ್ ಹಾಕೊಂಡೇ ಬಂದ್ಬಿಟ್ಟವನೆ. ಹೆಂಗೋ ಚೆನ್ನಾಗಿದ್ರೆ ಅಷ್ಟೇ ಸಾಕು. ಚೆನ್ನಾಗವ್ರು ಚೆನ್ನಾಗವ್ರು. ಹ್ಞೂ ಒಳಕ್ ಹೋದ್ರೆ ಈಚೆ ಬರಲ್ಲ, ಒಳಗೆ ಇರ್ತಾರೆ ಪಾಪ.
ಅವ್ರು ಎಲ್ರು ಇಷ್ಟ ನಿಂತ್ಯಾಗ ಬಾಧೆ.
ನಂಗೆ ಬಾದಿಲ್ಲಮ್ಮ.
ಮುಂದುವರಿಯುವುದು.